ನಿರಂತರ ಮಳೆಯಿಂದ ಕಬಿನಿ ಜಲಾಶಯಕ್ಕೆ ಒಳಹರಿವು ಹೆಚ್ಚಿದ್ದು, ಕಪಿಲಾ ನದಿಗೆ ನೀರು ಬಿಡುವ ಪ್ರಮಾಣ ಹೆಚ್ಚಾಗಿರುವುದರಿಂದ ಕಪಿಲೆ ಮೈದುಂಬಿ ಹರಿಯುತ್ತಿದ್ದು, ಹಲವಾರು ದೇಗುಲಗಳು ಹಾಗೂ ತಗ್ಗು ಪ್ರದೇಶಗಳು ಜಲಾವೃತವಾಗಿವೆ. ಇಂದು ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಹತ್ತಿರ ನೀರು ಬಂದಿದ್ದು, ದೇವಾಲಯದ ಸ್ಥಾನಘಟ್ಟ, ಹದಿನಾರು ಕಾಲು ಮಂಟಪ, ಪರಶುರಾಮ ದೇವಾಲಯ, ಅಯ್ಯಪ್ಪ ಸ್ವಾಮಿ ದೇವಾಲಯ, ಚಾಮುಂಡೇಶ್ವರಿ ದೇವಾಲಯಗಳು ನೀರು ನುಗ್ಗಿ ಮುಳುಗಡೆಯಾಗಿವೆ. ನಂಜನಗೂಡಿನ ತೋಪಿನ ಬೀದಿಯಲ್ಲಿ ಮನೆಗಳ ಹತ್ತಿರ ನೀರು ತುಂಬಿರುವುದರಿಂದ ಅಲ್ಲಿನ ನೆರೆ ಸಂತ್ರಸ್ತರಿಗೆ ತಾಲೂಕು ಆಡಳಿತ ಇಲಾಖೆ ವತಿಯಿಂದ ಸೀತಾರಾಮ ಶೆಟ್ಟಿ ಚೌಟ್ರಿಯಲ್ಲಿ ಉಳಿದುಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಂಜನಗೂಡು ಮತ್ತು ಗುಂಡ್ಲುಪೇಟೆ ಹೆದ್ದಾರಿ ರಸ್ತೆಯಲ್ಲಿ ಹಾಗೂ ಮಲ್ಲನಮೂಲೆ ಮಠದಲ್ಲಿ ನೀರು ನುಗ್ಗಿರುವುದರಿಂದ ವಾಹನ ಸಂಚಾರವನ್ನು ಸ್ಥಗಿತ ಮಾಡಿದ್ದಾರೆ. ಸಂಚರಿಸಲು ಬದಲಿ ಮಾರ್ಗ: ನಂಜನಗೂಡಿನಿಂದ ಮೈಸೂರಿಗೆ ಹೋಗುವ ಬಸ್ಸುಗಳು ಕಲ್ಲಳ್ಳಿ, ಗೊದ್ದನಪುರ, ತಾಂಡೂಪುರ ಮಾರ್ಗವಾಗಿ ಮೈಸೂರಿಗೆ ಹೋಗುವುದು. ಮೈಸೂರಿನಿಂದ ನಂಜನಗೂಡಿಗೆ ಬರುವ ವಾಹನಗಳು ಕಡಕೋಳ ಇಂಡಸ್ಟ್ರಿಯಲ್ ಏರಿಯಾ, ಕೆಂಪಿಸಿದ್ದನಹುಂಡಿ ಮಾರ್ಗವಾಗಿ ನಂಜನಗೂಡಿಗೆ ಬರುವುದು ಎಂದು ಪೊಲೀಸ್ ಇಲಾಖೆ ತಿಳಿಸಿದ್ದಾರೆ. ಪೊಲೀಸ್ ಇಲಾಖೆಯಿಂದ ಸೇತುವೆ ಇರುವ ಸ್ಥಳಕ್ಕೆ ಮತ್ತು ನದಿ ಬಳಿಗೆ ಪೊಲೀಸ್ ಸಿಬ್ಬಂದಿಗಳನ್ನು ಹಾಕಿ ಧ್ವನಿವರ್ಧಕ ಮೂಲಕ ಎಚ್ಚರಿಕೆ ನೀಡುತ್ತಿದ್ದಾರೆ.
ಬಾಕಿ ಆಗಿತ್ತು.
ತಾಲೂಕು ಆಫೀಸಿಗೆ ಕಳಿಸ್ಬೇಕಯ್ಯ.
ನೀವು ಒಬ್ಬ ಬಾಕಿ ಆಗಿದ್ದ, ನಾ ಯಾಕೆ ಬಾಕಿ ಇಲ್ಲ ಅಂದ್ರೆ ಹಂಗೂ ಬಂದ ಕೊನೆಗೂ.
ತಾಲೂಕು ಆಫೀಸಿಗೆ ಕಳಿಸ್ತೀನಿ ಕಮ್ಮ ತಹಸೀಲ್ದಾರ್ಗೆ.
ಏಯ್.